Guys, Pratap ಅವರಿಗೆ ಹುಷಾರಿಲ್ಲದೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ. ಹಾಗಾಗಿ ಸಂಗೀತ ಅವರು ಅವ್ರ ಬಗ್ಗೆ ಎಷ್ಟು ಫೀಲ್ ಮಾಡ್ಕೊಂಡಿದ್ದಾರೆ, ಎಷ್ಟು ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ವಿಡಿಯೋ ನೋಡ್ತಾ ಇದ್ದೀರಾ ಆದ್ರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಗೈಸ್, ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ಬಿಗ್ ಬಾಸ್ ಅಲ್ಲಿ ಮಾರ್ನಿಂಗ್ ಶುರು ಆಗೋದೇ ಹಾಡಿಂದ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ನವರು ಇವತ್ತು ಬೆಳಿಗ್ಗೆ ಹಾಡನ್ನು ಪ್ಲೇ ಮಾಡಿರ್ತಾರೆ. ಹಾಗೆ ಈ ಸಂಗೀತ ಹಾಗೂ ವಿನಯ್ ಅವರು ಕೂಡ ತುಂಬಾ ಜೋಶಿಂದ ತುಂಬಾ ಖುಷಿಯಾಗಿ ಡ್ಯಾನ್ಸ್ ಅನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಯಾವತ್ತೂ ಕಂಡಿರಲಿಲ್ಲ ಈ ತರ, ಅಂದ್ರೆ ಅವ್ರು ಜೋಶಲ್ಲಿ ಡ್ಯಾನ್ಸ್ ಮಾಡುವಂತದ್ದು. ತುಂಬಾ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ವಿನಯ್ ಹಾಗೂ ಸಂಗೀತ ಅವರು. ಇನ್ನು ಈ ಕಡೆ ಕಾರ್ತಿಕ್ ಅವರು ಹಾಗೆ ನಮ್ರತ ಅವರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದಾದ ನಂತರ ಅವರು ಎಲ್ಲೋ ಒಂದು ಕಡೆ ಪ್ರತಾಪನ ಆಗಲಿ ಪ್ರತು ಪ್ರತು ಅಂತ ಹೇಳಿ ಯಾವತ್ತೂ ಇರ್ತಿದ್ರು ಹಿಂದ್ ಬಿದ್ದಿ. ಅಂದ್ರೆ ಪ್ರತಾಪ್ ಜೊತೆ ಮಾತಾಡ್ತಾ ಪ್ರತು ಪ್ರತು ಅಂತ ಹೇಳಿರ್ತಿದ್ರು. ಅವನು ಅಷ್ಟೇ ಪ್ರತಾಪ್ ಸಂಗೀತ ದೀದಿ ಸಂಗೀತ ದೀದಿ ಅಂತ ಹೇಳ್ಕೊಂಡೇ ತಿರ್ಗಾಡ್ತಾ, ಏನಿದ್ರು ಕೂಡ ಒಂದು ಅಪರ್ಚುನಿಟಿ ಇದ್ರು ಕೂಡ ಇಲ್ಲ ದೀದಿ ಆಗ್ಲಿ ದೀದಿಗೆ ಬಿಟ್ಕೊಡ್ತಾ ಇದ್ದ. ಇವಾಗ ನೋಡಿದ್ರೆ ಇವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಪ್ರತಾಪ್ ಅವನು. ಆದ್ರೆ ಇವರು ಒಂದು ಕಡೆನೂ ತಾನು ಅಂದ್ರೆ ಪ್ರತು ಪ್ರತು ನೆನಪಿಲ್ಲ ಏನಿಲ್ಲ, ಏನಿದು ಅಂತ ಹೇಳಿ ನನ್ಗನ್ಸತ್ತೆ. ಒಂದ್ ವೇಳೆ ಸಂಗೀತ ಅವ್ರಿಗೆ ಏನಾದ್ರು ಆಗಿದ್ರೆ ಪ್ರತಾಪ್ ಅವರು ಸಂಗೀತ ದೀದಿ ಸಂಗೀತ ದೀದಿ ಅಂತ ಹೇಳಿ ಹೇಳ್ತಾನೆ ಇರ್ತಿದ್ರು. ಹಾಗೆ ಇವತ್ತು ಲೈವ್ ಅಲ್ಲಿ ಇವರು ವರ್ತೂರ್ ಸಂತೋಷ್ ಅವ್ರು ನೆನ್ಪು ಮಾಡ್ಕೊಂಡಿದ್ದಾರೆ ಪ್ರತಾಪ್ ಬಗ್ಗೆ. ಅಂದ್ರೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಇವನು ವರ್ತೂರ್ ಸಂತೋಷ್ ಅವರು ಡ್ಯಾನ್ಸ್ ಮಾಡ್ತಾ ಇರಲ್ಲ, ಇದು ಯಾವಾಗ್ಲೂ ಮಾಡಲ್ಲ ಅವರು, ಕೆಲವೊಂದ್ಸಲ ಮಾಡ್ತಾರೆ ಅವಾಗವಾಗ. ಆ ಕಡೆಗೆ ಇವರು ವರ್ತೂರ್ ಸಂತೋಷ್ ಅವರಿಗೆ ತುಕಾಲಿ ಸಂತೋಷ್ ಅವರು ಕೇಳ್ತಾರೆ, ಯಾಕಣ್ಣ ಡ್ಯಾನ್ಸ್ ಎಲ್ಲ ಮಾಡ್ಲಿಕ್ಕೆ ಬರಲ್ಲ, ನಿಂಗೆ ಗೊತ್ತಲ್ಲ ಅಣ್ಣ ನಾನು ಯಾವತ್ತೂ ಡ್ಯಾನ್ಸ್ ಮಾಡಲ್ಲ ಅಂತ ಹೇಳಿ. ವರ್ತೂರ್ ಸಂತೋಷ್ ಅವರಿಗೆ ತುಕಾಲಿ ಸಂತೋಷ್ ಅವರು ಕೇಳ್ತಾರೆ, ಯಾಕೆ ಡಲ್ ಆಗಿದ್ದೀರಾ ಏನು ಅಂತ ಹೇಳಿ. ಇಲ್ಲ ಅಣ್ಣ ಪ್ರತಾಪ್ ಯಾಕೋ ನೆನಪಾಗ್ತಾ ಇದ್ದಾನೆ ಅಂತ ಹೇಳ್ಕೊಂಡು, ಏನು ಹಂಗೆ ಟೆನ್ಷನ್ ತಗೊಳ್ಬೇಡ ಅಣ್ಣ, ಯಾಕೆ ಬರ್ತಾನಲ್ಲ, ಹೋದ್ ಸಲನೂ ಹೋಗಿದ್ದ ಬಂದಿದ್ದ ಅಲ್ಲ ಕಡೆಗೆ, ಈ ಸಲನೂ ಹಾಗೆ ಬರ್ತಾನೆ ಅಂತ ಹೇಳಿ ಹೇಳ್ತಾನೆ. ವರ್ತೂರ್ ಸಂತೋಷ್ ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಸಂಗೀತ ಅವರು ಪ್ರತಾಪ್ ಅವರು ಅಷ್ಟು ಸಂಗೀತ ದೀದಿ ಸಂಗೀತ ದೀದಿ ಅಂತ ಹೇಳಿ ಇದ್ರು, ಅವರು ಒಂದ್ ಸಲನೂ ನೆನಪು ಮಾಡ್ಕೊಳ್ತಾ ಇಲ್ಲ. ಏನ್ ಕತೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನನಗೆ ಪರ್ಸ್ನಲಿ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.